ಐಕ ಬಂದ ಅಜ್ಜರೇ ಜೋಕುಲೆಗೆ ಹುಷಾರಿಜ್ಜಿ ಈರೆಗೆ ತೇಡದ ಕಜಿಪುನ ದೀಪ ಅಂದ್ ಇಡ ತಡ್ಡಿ ಇಂಡ ಹುಷಾರಿಜ್ಜಿ ಅನ್ನ ಗುಣಾನ್ ಬಂಗುಡೆ ಮುಟ್ಟ್ಯದ ಕಜಿಪು ದೀಪೆ ಎಂಗಲ ಮಂಡೆ ಬೀಜನ್ ಬೈದನ ಪೋಡು ಬಂಡ ಮಂಡೆ ಬೀಜನ್ ಪೋಂತು. ತುಳುನಾಡು ಆಟಿಡು ಬರ್ಪನಂಚತನ ಆಟಿ ಕಳಂಜ ಸಂಧಿದುಳೈ ಬೋಲೆ ಕಳಂಜ ಕಳಂಜ ನಮಗೆ ಕಳಂಜೆಯರ ನಮಗೆ ಮಾಯಂತರ ಸುಮಗೆ ಆಯ ಮಾಯಂತರ ಸುಮಗೆ ಅಪ್ಪೆ ಉಳ್ಳಾಲ್ದಿ ಅಮ್ಮೆ ಬೇರೆ ಮೇರು ಎಂಚಿನ ವ್ಯಾಖ್ಯಾನ ಪ್ರಕೃತಿ ಪುರುಷ ಅಂದ ಎಂಚಿನ ವೇದ ಭಾಷೆಡು ಪೇರು ಅವೇನೊಂದು ದೆತ್ತುಳ್ ನಮ್ಮ ತುಳುನಾಡು ಅಪ್ಪೆ ಕಟ್ಟದ ಬಗ್ಗೆ ಒಪ್ಪೋಡೆ ದಾಯಿ ಒಪ್ಪೇಡು. ಇನಿ ಕ್ಷೇತ್ರ ಪಾತ್ರ ಪಣ್ಪುನ ಬೆತೆ ಬೇತೆ ರೀತಿಡು ಪೋಣುಂದಾಣ್ಲ ತನ್ನ ಗರ್ಭೋಡು ಏಳು ತಿಂಗಳು ಒಂಬತ್ತು ತಿಂಗಳು ವರೆ ಮುಟ್ಟೋ ಗರ್ಭಸ್ಥ ಶಿಶುಕು ಸುರುತ್ತ ಗುರು ಏರಿಕೆಂಡ ಅಪ್ಪೆ. ನಮ್ಮ ಎತೆ ಗೌಜಿದ ನೇಮಕೋಲ ಕೊರಡು ಲಕ್ಕೇಸಿರಿ ಬೋಡೆ ನಂಗೆ ಏರ್ ಲಕ್ಕೇಸಿರಿ ನಮ್ಮ ಕುಟುಂಬದ ಯಜಮಾನ್ದಿ ನಮ್ಮ ಅಪ್ಪೆ. ಆಲು ಪೇರು ಕೊರಡು ದೈವ ಗೊಂಜಿ ಗಂಡ ಪೇರು ಕೊರಪಿನ ಏರು ಅಪ್ಪೆ ಕೊರಡು. ದಾಯಿಗ್ ನಮ್ಮ ರಕ್ತ ಬೀಜನ ವಧೆ ಮಲ್ತನಂಚುತ್ತನ ಲಕ್ ರಕ್ತೇಶ್ವರಿ ನಮ್ಮ ಲಕ್ಕೇಶ್ವರಿಗೆ ಆ ಪೂಜಿಗೆಂಡ ಆ ಪೂಜಿ ಆ ಪೂಜೆ ದಾಯ ಆ ಪೂಜೆ ನಾನು ನೇಮ ಕಟ್ನ ಅದವನ್ನು ಆ ಪೂಜೆ ದಾಯಿಗೆಂಡ ಆ ರಕ್ತ ಬೀಜನ ವಧೆ ಮಲ್ತನಂಚುತ್ತನ ಲಕ್ಕೇಸಿರಿನ ರಕ್ತೇಶ್ವರಿನ ಕತೆಕಲ ತುಳುನಾಡದ ಲಕ್ಕೇಸಿರಿನ ಭಾನುಸೇನವನ ಸಂಧಿಗಳ ರಾತ್ರಿ ಪಗಲ್ ವ್ಯತ್ಯಾಸ ಉಂಟು. ಕೊಡಂಚೀರಿಗೆ ಪೋಯರನಂಡ ಯಾನು ಪೋತೆ ಬಾಕುಡ ಸಮುದಾಯದ ಕುಲು ಬೆರ್ಮೆರೆಗೆ ಕೋಲ ಕೊರ್ಪೇರು. ಬೆರ್ಮೆರೆನಾವಡು ನಾಗನಾವಡು ಲಕ್ಕೇಸಿರಿನಾವಡು ಒವೇ ದೈವನ ಆರಾಧನೆ ಮಲ್ಪುನಾಗ ಐತ ಪಿರೌಡಿತ್ತಿನಂಚಿತ್ತನ ಶಬ್ದದ ಐಕೆಂಜ ನಿರಲೆಂಚನುಂಡ ಬನ ನಾಗ ಬನ ಬನತ್ತ ಬೆರ್ಮೇರು ಬನತ್ತ ಲಕ್ಕೇಸಿರಿ ಬನ ಕರ್ತದ ನಾಗೆಲತ್ತು ಬನ ಕರ್ತದ ಬೆರ್ಮೆರ್ಲತ್ತು ಬನ ಕರ್ತದ ಲೆಕ್ಕೇಸಿರ್ಲತ್ತು. ಅವೇನಂಕ ತುಳುವೆರಡು ಮೂಲು ದೈವ ದೇವೇರು ಬಂಡ ಬೇತೆಜ್ಜಿ ದೈವನೇ ದೇವೇರು ದೇವೇರ ದೈವ ಬಾರಿ ಸೋಕಾಣಿನ ಅಸ್ರಣ್ಯರು ಬಣ್ಣ ಬಾತೆರ ಏತು ಸತ್ಯ ಬಂಡೇರ ಕಟೇಲಿದ ದುರ್ಗಾ ಪರಮೇಶ್ವರ್ಲ ಆರ್ನ ಬಾತೆರನ ಭೂತ ಅಂದ್ ಬಂಡೇರು ನಾಗೇಲ ಭೂತ ಸರಿ ನಾರಾಯಣ ದೇವರ ಭೂತ ಏಕೋ ವಿಷ್ಣು ಮಹದ್ಭೂತಂ ಪ್ರಥಮ ಭೂತಾತ್ಮನೇಕಶಃ ತ್ರಿಲೋಕ ವ್ಯಾಪ್ಯ ಭೂತಾತ್ಮ ಒಂದೇ ವಿಶ್ವಗಮ್ಯಂ ಬಣ್ಣದು ನುಪ್ಪುದ ಬೇರೆ ಅನ್ನ ಬ್ರಹ್ಮನ ದೀದ ಮಲ್ಪನಗ ಸುಗಿಪನ ಕ್ರಮುಂಡು. ಧೂಳಪ್ಪದಾನಿಡ್ದು ಸಾವುವರೆ ಮುಟ್ಟೋ ಆಗ ನೀರು ನೀರಲ್ಲಿ ಪಗ ಪೆರಂಡು ನೀರು ಪಗಪನ ಕ್ರಮಂಡು ಮುರಿಯ ದೀಪನ ಕ್ರಮಂಡು ಮುರಿಯ ದೀಪನ ಕ್ರಮಂಡು ಇತ್ತೆ ಮುರಿಯ ದೀಪನ ಲೆಕ್ಕ ಪತ್ತೊಂಜಿ ದಿನನ ಪದಿಮೂಜಿ ದಿನನ ಮುರಿಯ ದಿವಡೆ ಪೊಂಜನಕಲು ಉಲೈ ಆಂಜನಕಲು ಪೊದ್ದೆರು ಮಾಡವರೆಟೆ ಮುರಿಯ ದಿವಡೆ ಇತ್ತೆ ಅಕೇರಿದ ಮೂಜಿ ದಿನ ಯಾವ್ಯ ಸಾವುದ ದುಮ್ನಾನಿ ಯಾವ್ಯ. ಈ ಮುರಿಯ ದೀಪನ ಪ್ರಕ್ರಿಯೆಡು ಈ ಕಾಲೆ ಶುದ್ಧ ಇತ್ತೆ ಮಲ್ಲ ಭಾಷೆ ಶುದ್ಧ ಅದು ಆ ಕುಲೆನ್ ಒಂಜಿರೆ ಬಲಸದು ಪಗೆಲ್ದ ನೀರ್ಲಿನ ಪತ್ತುನವಾದಿಪ್ಪು ಮಂಜೋಲರಿ ಪತ್ತುನವಾದಿಪ್ಪು ಒಂದು ಪೂರ ಆದು ಆ ಕುಲೆನ ಉಲೈಲೆಪ್ಪುನು ಒಂಜಿರೆ ಬಲಸದು ಲಕ್ಕೇಸಿರಿ ತುಲೆ ಯಾನ ಎಂಗಲ್ನ ಇಂದಿರಾ ಹೆಗಡೆ ಭಾರಿ ಮೆಚ್ಚುವೆ ದಾಯ ಮೆಚ್ಚುವೆ ಅಂದಕೆಂಡ ಸೈದ್ಧಾಂತಿಕವಾದ ಎಂಕ್ಲೆಗ್ಲ ಅರೆಗ್ಲ ಮಸ್ತ್ ವ್ಯತ್ಯಾಸ ಉಂಟು. ಸೈದ್ಧಾಂತಿಕವಾದ ಅವು ಬೇತೆ ಬೇತೆ ಸಂಗತಿ ಉಂಟು ನಮ್ಮ ಇಪ್ಪುನ ನೆಟ್ಟು ಆಂಡ ಆರು ತುಳುನಾಡದ ಒಂಜಿ ಅಪ್ಪೆ ಕಟ್ಟದ ಬಗ್ಗೆ ನಿಜವಾದ ಒಪ್ಪೋಡು ನಮ್ಮ tulunadu ಅಪ್ಪೆ ಕಟ್ಟದ ಬಗ್ಗೆ ಒಪ್ಪೋಡೆ ದಾಯಿ ಒಪ್ಪೇಡು. ಇನಿ ಕ್ಷೇತ್ರ ಪಾತ್ರ ಬಣ್ಬನ ಬೆತೆ ಬೇತೆ ರೀತಿಡು ಬೋಣಂದಾಣ್ಲ ತನ್ನ ಗರ್ಭೋಡು ಏಳು ತಿಂಗಳು ಒಂಬತ್ತು ತಿಂಗಳು ವರೆ ಮುಟ್ಟೋ ಗರ್ಭಸ್ಥ ಶಿಶುಕು ಸುರುತ್ತ ಗುರು ಏರಿಕೆಂಡ ಅಪ್ಪೆ, ಸಂಸ್ಕಾರದ ಪಾಠ ಕೊರ್ಪಿನ ಏರಿಕೆಂಡ ಅಪ್ಪೆ. ಅಪ್ಪೆ ನಡತಿನ ನಡಕಿನ ಅಪ್ಪೆ ಬಾಲೆಗೆ ಪಾಠ, ಅಪ್ಪೆ ತುಯಿನ ದೃಷ್ಟಿಯ ಬಾಲೆಗೆ ದೃಷ್ಟಿ. ಐದು ಬೊಕ್ಕೋ ಭೂಮಿಗೆ ಬಂದಾಗ ಅಪ್ಪೆನ ಕರ್ಲಿನ ಬತ್ತೊಂದು ಬರ್ಪಿನ ಬಂದು ಏರಿಕೆಂಡ ಅಪ್ಪೆ. ಸಂಸ್ಕೃತದ ಬಂತಂದ್ರ ಬಂಧನಾಥ್ ಇತಿ ಬಂಧುಹು, ಕರ್ಲಬಲ್ಲಿದ ಸಂಬಂಧ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಅವಾಗ ಅಪ್ಪೆ ಮೂಲದ ಮಾತೃ ಮೂಲದ ಒಂಜಿ ಸಂಸ್ಕೃತಿನುಂಡತೆ. ಅಪ್ಪೆ ಮೂಲದ ಅವ ಅಳಿಯ ಕಟ್ಟು ಬಂಡ್ಪುನವು ಸರಿ ಅತ್ತಂದ ಎಂಕ್ ರಾಜೇಶನ್ನೇ ವ್ಯಾಖ್ಯಾನ ಅಲ್ಪನಗೊಂಡತೆ ಎಂಕ ಸರಿದೋಜುನು. ಆ ಅವೇನ ಅಳಿಯಂದಿ ಕಟ್ಟಂದು ಬಂಡ ಸರಿ ಆಪು, ಅಪ್ಪೆ ಕಟ್ಟಂದೆ ಬಂಡನೆ ಸರಿ ಆಪುನು ಬನ್ನಾಗ ಕೆಲವು ನಮ್ಮ ಮಸ್ತ್ ಕಲ್ಪೆರುಂಡು, ನಮ್ಮ ಕಲ್ತಿನವು ಈತೆ ಅಂಚಾನಗ ಈ ಅಪ್ಪೆಗಿಪ್ಪುನಂಚೆತ್ತಿನ ಬಿಲೆ ನಮ್ಮ ಎತೆ ಗೌಜಿದ ನೇಮಕೋಲ ಕೊರಡು ಲಕ್ಕೇಸಿರಿ ಬೋಡೆ ನಂಗೆ ಏರು ಲಕ್ಕೇಸಿರಿ ನಮ್ಮ ಕುಟುಂಬದ ಯಜಮಾಂದಿ ನಮ್ಮ ಅಪ್ಪೆ ಆಲು ಪೇರು ಕೊರಡು ದೈವ ಗೊಂಜಿ ಗಂಡ ಪೇರು ಕೊರಪಿನ ಏರು ಅಪ್ಪೆ ಕೊರಡು. ಸೂತ್ರದ ಬೂಲ್ಯ ಪಂಡ ಇಡೀ ಸೂತ್ರ ಆಯ್ಕೆ ವ್ಯಾಪ್ತಿ ಆಯ್ತ ಬೂಲ್ಯ ಸೆರಂಗಿಯರು ಕೊರಡು ನಮ್ಮ ಅಪ್ಪೆ ಕೊರಡು. ಅಪಗ ಬನ್ಪಿನ ದೈವ ಸೂತ್ರ ಹಾಕಿನ ಬುಲೆನಿಕುಲು ಸೂತ್ರಗೆ ಬೇಲಿಯಾನ ಸೂತ್ರನ ಅಡೆತದ ಬಿತ್ತಿ ಬಿತ್ತು ಕುಂಬಾವಂದಿನಲಕ ನಡಿಸಸಿ ಮುಲ್ಯಂದಿನಲಕ ಪಡ್ಡಾಯಿ ಚಾವಡಿದ ಬೋದಿಗೆದ ಗಂಬ ಪೊಲ್ಯಂದಿನಲಕ ಮಣ್ಣದ ದುಣ್ಣ ಕುಂದಂದಿನಲಕ ನೀರದ ವರ್ಣ ಪಗರಂದಿನಲಕ ತೊಟ್ಟಿಲ್ದ ಸರಪೊಲಿ ಕಡ್ಡಿಯಂದಿನಲಕ ಕಂಬುಳದ ಪೂಕರೆ ಮಾಲಂದಿನಲ್ಕ ನಾಗನಡೆ ಬಲಿಪಬ ಇಂಜ ನೆಟ್ಟು ಯಾನು ಕಾಪುದೀದು ಕಾಪೆ ಸೂತ್ರನು ಒಡೆ ಬಂದಿಲಕ ಕಾಪೆ ಬಣಪುನ ದೈವದಪ್ಪನೆ ಐತ ಅರ್ಥ ಅಪ್ಪೆದಾಂತೆ ಲೋಕೊಡು ಜನನ ಪಣಪುನವು ಅತ್ತಂಡ ಈ ಎಂಚಿನ ಸಂತಾನ ಐಟ್ ಸತ್ಸಂತಾನ ಪಣಪುನವು ಇಜ್ಜಿ ಸಂತಾನ ಬಂಡ ಎಡ್ಡೆಂದೆ ಅರ್ಥ ಅವು ಇಜ್ಜಿಂದು ಅಂಚಾನಿಟ್ಟ ಹತ್ರ ತುಳುವ ನೆಲಟ್ಟು ಅಪ್ಪೆ ಕಟ್ಟು ಕೊರ್ತನಂಚಿತ್ತಿನ ಒಂಜಿ ಮೌಲ್ಯ ಇನಿ ಪೂರ ಓಡೆ ಓಡೆ ಆತಂಡು ಭೂಮಿ ಸರ್ಕಾರದ ವ್ಯಾಪ್ತಿಡು ನಂಗೆ ಪೂರ ಅಡಿಮೇಲ ಆತಂಡು ಕೆಲವೊಂಜಿ ಗುತ್ತು ಪತನಾಪನಂಚಿತ್ತನ ಸ್ಥಿತಿ ನಿರ್ಮಾಣ ಆತಂಡು. ಆಂಡ ಈ ಲಕ್ಕೇಸಿರಿ ಬಣಪುನ ದೈವದ ಪಾರ್ದನ ವ್ಯತ್ಯಾಸ ಆಯ್ತ ನುಡಿಕಟ್ಟು ವ್ಯತ್ಯಾಸ ಆಯರೆ ಬಲ್ಲಿ ಆರ ಬಣ್ಣ ಸರಿ ಏರು ಇಂದಿರ ಹೆಗ್ಡೆಲ್ಲ ಬಣ್ಣ ಸರಿ ಮೇರು ಬಣ್ಣಲ ಸರಿ. ದಾಯಿಗ್ ನಮ್ಮ ರಕ್ತ ಬೀಜನ ವಧೆ ಮಲ್ತನಂಚುತ್ತನ ಲಕ್ ರಕ್ತೇಶ್ವರಿ ನಮ್ಮ ಲಕ್ಕೇಶ್ವರಿಗೆ ಆ ಪೂಜಿಗೆಂಡ ಆ ಪೂಜಿ ಆ ಪೂಜೆ ದಾಯ ಆ ಪೂಜೆ ಯಾನ ನೇಮ ಕಟ್ನ ಅದನ್ನು ಆ ಪೂಜೆ ದಾಯಿಗೆಂಡ ಸರಿ ಯೋಚನೆ ಮಲ್ಪಲೆ. ಪುರಾಣದ ದೇವಿ ಭಾಗವತದ ಕತೆ ರಕ್ತ ಬೀಜೆ ಒಂಜಿ ಬಿಂದು ನೆತ್ತೇರು ಬರುಣ ಬೆರ್ಮೆರೆ ಅಲ್ಲ ವರವ್ವಿ ಬರಟು ಸಾವಿರ ಬೀಜಾದಿಲು ಬಿಟ್ಟು ನಂಚಿತ್ತನ ಸಂಗತಿ ಬರ್ಪುಂಡು. ಎಂಚ ಅವಳು ರಕ್ತ ಬೀಜನ ವಧೆ ಮಲ್ಪೇರು ಭೂಮಿಗೆ ನಾಲಾಯಿ ಪರಡದು ಪರ್ಪೇರು ಅತೆ ಆಯ್ನ ವಧೆ ಮಲ್ಪೇರಂದು ಲೆಕ್ಕೋ. ಆಂಡ ಆ ರಕ್ತ ಬೀಜನ ವಧೆ ಮಲ್ತನಂಚಿತ್ತನ ಲಕ್ಕೇಸಿರಿನ ರಕ್ತೇಶ್ವರಿನ ಕತೆಕಲ ತುಳುನಾಡದ ಲಕ್ಕೇಸಿರಿನ ಭಾನುಸೇನವನ ಸಂಧಿಗಳ ರಾತ್ರಿ ಪಗಲು ವ್ಯತ್ಯಾಸ ಉಂಟು. ರಾತ್ರಿ ಪಗಲು ವ್ಯತ್ಯಾಸ ಉಂಟು. ನಮ್ಮ ಮೂಲ ಅವೇನೇ ಬನ್ನೋಡತ್ತಂದ ಅವೇನು ಬಣ್ಣಂಡ ಸರಿಯತ್ತ ಅಂಚಂದು ಪನೆರ ಬಲ್ಯಕೆಂಡ ಪನುಲಿ ಎಂಚ ಅವಲ ಯಾನೆ ಪಂಡ ಶಕ್ತಿ ಒಂಜತ್ತೆ ಅಂಶ ಮೂಲ ಈ ಸಂಧಿ ಪಂಡದು ಅವೇನು ಸೇರಂಡ ಆತಮಲ್ಲ ತಪ್ಪಾಪುಜಿ ಯಾಮನ್ಪನೆ ಉಂದೇನು ಬುಡ್ದು ಬಣ್ಣಂಡ ತಪ್ಪಾಪು ಖಾಲಿ ಉಂದೇನೆ ರಕ್ತೇಶ್ವರಿ ಬಂಡ ಅವು ತಪ್ಪಾಪುಂಡು. ಶಕ್ತಿ ಮಾತ ಒಂಜೆಂದ ಇವಕ್ಕ ಯಾನ್ಲ ಕೆಲವು ಪಂಡ್ರೆಂಡು ಸತ್ಯಗೂ ಸತ್ಯ ದೇವತೆ ಕಪಟಗೂ ಕಲ್ಲುಟ್ಟಿ ಕೆಲವು ಇತ್ತೆ ಮಧು ತಕ್ಕಲ್ ನಂಜಿ ಕೆಲವು ಪಣ್ಪೇರು ಪನ್ನಾಗ ಯಾನವೇನು ತಪ್ಪನ ಉಂದೇನು ಬುಡ್ದು ಮೂಲನು ಬುಡ್ದು ಅವೇನು ಬಂಡ ತಪ್ಪಾಪುಣೊಂದು ಎನ್ನ ಅಭಿಪ್ರಾಯ, ಒಂದು ಎನ್ನ ಅಭಿಪ್ರಾಯ. ಇಂಚ ಕುಡೊಂಜಿ ಅಗತ್ಯ ನಮ್ಮ ಯೋಚನೆ ಮಲ್ಪಡಾಯಿನಿ ದಾದ ಕೇಂಡ ನಮ್ಮ ಮಾತಿರ್ಲ ಇನ್ನಿತ ದಿನ ಕೆಲವೆರ್ನ ಒಂಜೊಂಜಿ ಬೇನೆಲಿನ ಗೌಪ್ಯವಾದ ಪ್ರಕಟಾಂಡ್ ಸುರುಟು ಪಾತೆರಾನಗ ಗೌಪ್ಯವಾದ ಸತ್ಯ ದಾಯಕೆಂಡ ನಮಕ್ ನೆಲಮೂಲದ ಸಂಸ್ಕೃತಿದ ಬಗ್ಗೆ ನೆಲಮೂಲದ ಸಂಸ್ಕೃತಿದ ಬಗ್ಗೆ ಒಂಜಿ ಬಾರಿ ತರ್ತೆಡು ಅಧ್ಯಯನ ಮಲ್ಪೊಡು ಪನ್ಪುನಂಚಿತ್ತನ ಮಾನಸಿಕತೆ ನಮಕ್ ಬರೋಡು. ಆ ಬರಂದಿನೆಡ್ದ ಆವರನೆ ಇನಿ ಕೋಡೆ ಮುರನೆ ಕೆಲವು ಪಂಡ್ರೆ I ಕೋಡೆ ಕೋಡೆ ಬುರ್ನ ತೆಡ್ಲಿಗೆ ಇನಿ ಮುರ್ನ ಲಾಂಬೊಂದು ಮನ್ಪೇರು ಅಖಿಲೆಂಜಿನ ಅಕಲ್ನ ಮೂಂಕುದ ನೇರಗು ಬತ್ತಿನವನೇ ಅವೇನೇ ಸರಿ ಇಂದು ಗೀಚುನ ವ್ಯವಸ್ಥೆ ಉಂಡತ್ತೆ. ಈ ವ್ಯವಸ್ಥೆ ಇರದ ಹತ್ರ ನಮ್ಮ ಒಂಜಾತ ಸಂಸ್ಕೃತಿದ ಒಂಜಾತ ಎಂಚಿನ ಮೂಲ ಬೇರೆ ಎಂಚಿನುಂಡ ಅವು ಪೊಡಿಯಾಪನ ಸ್ಥಿತಿ ಆತಂಡು. ಸರಿ ತೂಪುಂಡ ಕೊಡಂಚೀರಿಗೆ ಪೋಯರಂದಂಡ ಯಾನು ಪೋತೆ ಬಾಕುಡ ಸಮುದಾಯದಕಲು ಬೇರೆ ಮೇರೆಗೆ ಕೋಲ ಕೊರ್ಪೇರು ಅವಳು ಬೋಡು ಬೇರೆ ಮೇರೆಗೆ ಭಾರಿ ಪೊರ್ಲುದ ಬೇರೆ ಮೇರೆ ಕೋಲ ಉಂಡು. ಕನ್ಯಾಪುಲ ಕೇಸರಿಗೆ ಕೋಲ ಉಂಡು, ಕನ್ಯಾಪುಲ ಕೇಸರಿಗೆ ಕೋಲ ಉಂಡು. ಅವೇನು ಕೂಡ ಎಲ್ಲಿ ಅನ್ನೇರು ನೇಲ್ಲಿ ಅನ್ನೇರಿಂದು ಲೆಪ್ಪುನ ಪುದಾರುಂಡು. ಐಕ ಬಕ್ಕ ಅಕಲು ಬಕ್ಕ ಬಕ್ಕ ಸೇರ್ಪಡೆ ಒಂದು ಬೋಪುನಿ ಮೂಲತಾದ ಬೇರೆ ಮೇರೆ ಕೋಲ ಎಲ್ಲಿ ಅನ್ನೇರು ನೇಲ್ಲಿ ಅನ್ನೇರು ಐಕ್ ಕರಿಯ ಸಂಕಮಾಲೆ ಒಳಿಯ ಸಂಕಮಾಲೆ ಪುದಾರ್ ಕೊರಿಯರು ಯಾಂಪನ್ ಬಕ್ಕ ಬಕ್ಕ ಎಂಚ ಒಂಜೊಂಜಿ ಪುದಾರ್ಲು ಪೋಪುಂಡು ವ್ಯತ್ಯಾಸಲು ಆ ಒಂದು ಪೋಪುಂಡು. ಅವೇನಕುಲು ಒಪ್ಪಿಯೊಂದು ಮೂಲ ಆರಾಧನೆ ಪತ್ತೊಂದು ಇಣುಕಲ ನಾಗಗ ಅವಳು ತನು ಮೈಪುನ ಅಕುಲೆ ಇನಿಕಲ ನಾಗಗ ತನುಮೈಪುನಾಕಲೆ ಪದ್ನಾಜಿ ಇಲ್ಲುಂಡು, ಪದ್ನಾಜಿ ಮೂಲದಿಲ್ಲುಂಡು. ಯಾನ್ ಪೋತೆ ಅಡೆಗೆ ಪೋದಿ ಅನಕಲ್ನ ಕಾರ್ಯಕ್ರಮ ಪೋತೆ, ಅವಳು ಅಕುಲೇ ತನುಮೈಪುನು. ಆಂಡ ಯಾನ್ ಪನ್ಪುನೆ ಏರೇ ಬೆರ್ಮೇರೆನಾವಡು ನಾಗನಾವಡು ಲಕ್ಕೇಸಿರಿನಾವಡು ಒವೇ ದೈವನ ಆರಾಧನೆ ಮಲ್ಪುನಾಗ ಐತ ಪಿರೌಡಿತ್ತಿನಂಚಿತ್ತನ ಶಬ್ದದ ಐಕೆಂಚ ನಿರಲೆಂಚನುಂಡ ಬನ ನಾಗ ಬನ ಬನತ್ತ ಬೆರ್ಮೇರು ಬನತ್ತ ಲಕ್ಕೇಸಿರಿ ಬನ ಕರ್ತದ ನಾಗೆಲತ್ತು ಬನ ಕರ್ತದ ಬೆರ್ಮೆರ್ಲತ್ತು ಬನ ಕರ್ತದ ಲೆಕ್ಕೇಸಿರ್ಲತ್ತು. ಬನ ಇತ್ತುಂಡ ಒಂದು ಬನ ಇತ್ತುಂಡ ಜನ ಈ ಜಿನ್ನ ನಮ್ಮ ಪುನಃ ಐಕ್ ಬೋಡಾದು ನಮ ಈ ಸಂಸ್ಕೃತಿನ ಯಾನ್ ಪನ್ಪೆ ಜಾತಿ ಜನಾಂಗದ ಭೇದ ಬುಡುಕ ವಿಸ್ತಾರಾತನ ಸಮಾಜ ಮಾತಿರ್ಲ ಒಂಜೇ ಕೋಪೆದ ಬಂಗಾರ ದೈವದ ನುಡಿಕಟ್ಟಡು ನೂಲು ಪಾಡಿದ ಬತ್ತಿನ ದೋಲು ಪಾಡಿನಕುಲು ವರೆ ಮುಟ್ಟ ಒಂಜೇ ಕೋಪೆದ ಬಂಗಾರ. ಆಂಡ ಈರೇನು ಯಾನು ಒಪ್ಪಿಯಾಡ ಎನನ ಈರ್ಲ ಒಪ್ಪಿಯೋಡು. ಈರು ಎನ್ನಡೆ ಬತ್ತಂಡ ಯಾನೀರೆಗೆ ಮರ್ಯಾದೆ ಕೊರಿಯಾಡ, ಯಾನೀರು ನಡೆ ಬನ್ನಾಗ ಈರ್ಲ ಒಂಜಿ ಕಿಂಚಿತ್ತಾನ್ಲ ಬೆಲೆ ಕೊರಡು. ನಮ್ಮ ಪಾಂಗಾಳದಾರನ ಬೇನೆ ಸತ್ಯ ಒಂದು ಎನ್ನ ವ್ಯಾಪ್ತಿರದ ಪಿದೈತ್ತಂಡ ಮಾಪಲ್ ಮುಂದೆ ನಾ ಕೇರಿದ ಪಾತೆರ ನಮ್ಮ ತತ್ತಿನಿ ಮೂಲು ನಿಜವಾಯಿನ ಬೆರ್ಮೆರ್ಲ ನಿಜವಾಯಿನ ಲಕ್ಕೇಸಿಲ್ ನಮ್ಮ ಉಡಲ್ದುಳೆ ಜಾಗೃತಿ ಆವಡು. ನಿಜವಾಯಿನ ಬೆರ್ಮೆರ್ಲ ನಿಜವಾಯಿನ ಲಕ್ಕೇಸಿರ್ಲ ನಮ್ಮ ಉಡಲ್ದುಳೆ ಜಾಗೃತಿ ಆವಡು. ಓವು ನಿಜವಾಯಿನ ಬೆರ್ಮೆರ್ ನಿಜವಾಯಿನ ಲಕ್ಕೇಸಿರಿ ನಮನ ಮಾತಿರ್ಲ ಮಾತಿರ್ಲ ಉಂಡು ಮಲ್ತಿನಂಚಿತ್ತನ ಬೆರ್ಮೆರು ಎಂಚಿನ ಮಲ್ಲ ಭಾಷೆಡು ಆರು ಬಣ್ಣ ಬ್ರಹ್ಮ ಲಿಂಗದಾಂತಿನಂಚಿತ್ತನ ಆನ ಪೊಣ್ಣ ದಾಂತಿನಂಚಿತ್ತಿನ ಆಕಾರ ಸ್ವರೂಪದ ಅಂತಿನಂಚಿತ್ತನ ಎಂಚಿನ ಪರಂಬ್ರಹ್ಮ ಅಂದ ಎಂಚಿನ ಬಣ್ಪನ ಅವೇ ಸತ್ಯ. ಅವೇ ನಂಕ ತುಳುವೆರಡು ಮೂಲು ದೈವ ದೇವೇರು ಬಂಡ ಬೇತೆಜ್ಜಿ ದೈವನೇ ದೇವೇರು ದೇವೇರ ದೈವ ಬಾರಿ ಸೋಕಾಣಿನ ಅಸ್ತ್ರಣ್ಯರು ಬಣ್ಣ ಬಾತೆರ ಏತು ಸತ್ಯ ಬಂಡೇರಾರು ಕಟೇಲಿದ ದುರ್ಗಾ ಪರಮೇಶ್ವರ್ಲ ಆರ್ನ ಬಾತೆರನ ಭೂತ ಅಂದ ಬಂಡೇರು ನಾಗೇಲ ಭೂತ ಸರಿ ನಾರಾಯಣ ದೇವರ ಭೂತ ಏಕೋ ವಿಷ್ಣು ಮಹದ್ಭೂತಂ ಪ್ರಥಮ ಭೂತಾತ್ಮನೇಕಶಃ ತ್ರಿಲೋಕ ವ್ಯಾಪ್ಯ ಭೂತಾತ್ಮ ಒಂದೇ ವಿಶ್ವಗಮ್ಯಂ ಬಣದು ನುಪ್ಪುದ ಬೇರೆ ಅನ್ನ ಬ್ರಹ್ಮನ ದೀದ ಮಲ್ಪನಗ ಸುಗಿಪನ ಕ್ರಮುಂಡು. ಅಂಡ ಓಲ್ಲ ಮಲ್ಲ ಸಮಸ್ಯೆದಾದ ಗೆಂಡ ಯಾನೇ ಬಂತೀನಿ ಭೂತಂದ ಬನ್ನಡೆ ದಾಯ ಬಂತೀನಿ ಗೆಂಡ ಯಾನು ಪನ್ಪೆ ಯಾನ್ಲ ಪನ್ಪೆ ಭೂತಂದು ಏಪ ನಾರಾಯಣ ಭೂತ ಅಂದ ನಮ್ಮ ಹವಿಸ್ಸು ಕೊರಪನ ವಿಷ್ಣುವೇ ಸ್ವಾಹ ವಿಷ್ಣುಭೂತಾಯ ಸ್ವಾಹ ವಿಷ್ಣುಭೂತಾಯ ಇದನ್ನ ಮಮ ಅಂದ ಪಣಪನ ವಾಯುಭೂತಾಯ ಸ್ವಾಹ ವಾಯುಭೂತಾಯ ಇದನ್ನ ಮಮ ಅಂದ ಪಣಪನ ಅಪಗ ನಮ್ಮಲ ಬಣಕ ಜಾರಂದಾಯ ಭೂತಾಯ ಸ್ವಾಹ ಜಾರಂದಾಯ ಭೂತ ಅಂದ ಬಣಕ ಅಪಂಡ ಅಪೂರ ಭೂತ ಅಂದು ಅವೇನು ಪೂರ ಭೂತ ಅಂದ ಲೆಪ್ಪುವನ ನಮ್ಮ ಅವೇನು ಲೆಪ್ಪುವನ ಲೆಪ್ಪುಜ ಓಲಾಂಗ್ಲ ಲೆಪ್ಪುನ ತೂತಾರ ಹೈ ಭೂತ ಕಟ್ಟೆರೆ ಬೈರುಂಡ್ಯ ಭೂತೋಗಾಪಿನಿಯ ನಿಜವಾದ ಭೂತ ಬಣಬನ ಶಬ್ದದ ವ್ಯಾಖ್ಯಾನ ನಮ್ಮ ಲೆತ್ತು ನಾವು ಸಂಸ್ಕೃತದ ಕೊರ್ಪುನಂಚಿತ್ತನ ಭೂತಗಲ ತುಳುನಾಡದೈತ ಪೂತಂ ಭೂತ ಐಕ ವ್ಯಾಖ್ಯಾನ ಕೊರ್ಪೇರು ಐಕಲ ದಾದ ವ್ಯತ್ಯಾಸ ಅಂದ್ ಎನ್ನ ತಿಳುವಳಿಕೆ ಬನ್ ನಿಗುಲ್ದೆ ತೊಂಡ ಬನ್ಪನತ್ ಎನ್ನ ತಿಳುವಳಿಕೆ ಬನ್ಪನೆ ಭೂತಾವಡು ವಾರೀತಿಯೇ ಪನ್ಲೆ ಎಕಡೆ ಬಂಡೇರು ಪುಟ್ಟುಡ್ದು ಸಾವರೆ ಮಿಟ ಅದ್ಭುತ ಬಾತೆರವು ಒಂಜಿ ವ್ಯಕ್ತಿ ಸೈಪೆ ಸೈತಂಡ ಕಾಲೆ ಆಪೆ ಸೈತಂಡ ಕಾಲೆ ಆಪೆ ಧೂಳಪ್ಪದಾನಿಡ್ದು ಸಾವರೆ ಮುಟ್ಟು ಆಗ ನೀರು ನೀರಲ್ಲಿ ಪಗ ಪೆರಂಡು ನೀರು ಪಗಪನ ಕ್ರಮಂಡು ಮುರಿಯ ದೀಪನ ಕ್ರಮಂಡು ಮುರಿಯ ದೀಪನ ಕ್ರಮಂಡು ಇತ್ತೆ ಮುರಿಯ ದೀಪನ ಲೆಕ್ಕ ಪತ್ತೊಂಜಿ ದಿನನ ಪದಿಮೂಜಿ ದಿನನ ಮುರಿಯ ದಿವಡೆ ಪೊಂಜನಕಲು ಉಲೈ ಆಂಜನಕಲು ಪೊದ್ದೆರು ಮಾಡವರೆಟೆ ಮುರಿಯ ದಿವಡೆ ಇತ್ತೆ ಅಕೇರಿದ ಮೂಜಿ ದಿನ ಯಾವ್ಯ ಸಾವುದ ದುಮ್ನಾನಿ ಯಾವ್ಯ ಈ ಮುರಿಯ ದೀಪನ ಪ್ರಕ್ರಿಯೆಡು ಈ ಕಾಲೆ ಶುದ್ಧ ಇತ್ತೆ ಮಲ್ಲ ಭಾಷೆ ಶುದ್ಧ ಅದು ಆ ಕುಲೆನ್ ಒಂಜಿರೆ ಬಲಸದು ಪಗೆಲ್ದ ನೀರ್ಲಿನ ಪತ್ತುನವಾದಿಪ್ಪು ಮಂಜೋಲರಿ ಪತ್ತುನವಾದಿಪ್ಪು ಒಂದು ಪೂರ ಆದು ಆ ಕುಲೆನ ಉಲೈಲೆಪ್ಪುನು ಒಂಜಿರೆ ಬಲಸದು ಕುಲೆನ ಉಲೈಲೆಪ್ಪುನು ಈ ಕುಲೆ ಪರಿಶುದ್ಧಾಪಿನಿ ಎಂಚಗೆಂಡ ಪದ್ರಾಡು ಸಂಕ್ರಾಂತಿ ಬೊಕ್ಕ ಸೇರ್ಪಡೆ ಆಯ್ನಂచెತ್ತನ ಚೌತಿ ಬರ ಅರ್ಥ ಮಲ್ತೊಂಡೆ ಮಂಡ ಶಬ್ದದ ಬೊಕ್ಕ ಸೇರ್ಪಡೆ ಆಯ್ನ ಮಂಡ ಅರ್ಥ ಮಲ್ಲ ಮೂಲೊಡಿಜ್ಜಾನ ಅಂದರ್ಥ ಬೊಕ್ಕ ಸೇರ್ಪಡೆ ಆಯ್ನಂచెತ್ತನ ಚೌತಿ ತುಳುವರಿಗಿತ್ತನ ಮೂಲ ಪರಂಪರೆದ ಪರ್ಬ ನಮ್ಮ ಒತ್ತೊಂದ ಎಡ್ಡೆಂದಿನದ ತೊಂದ ಪರ್ಬ ಮುಡಿಪು ತನು ಪದ್ನಾಜಾಣ್ ಈ ಪೂರ ಕಟ್ಲ ಆಯ್ಬೊಕ್ಕ ಈ ಭೂತ ಪರಿಶುದ್ಧ ಈ ಕುಲೆ ಪರಿಶುದ್ಧ ಅದು ಭೂತ ಅಂದಾಣ ಅವೇನು ಓಡೆ ಸೇರ್ಸವನು ಎಂಜಿನ ಮಲ್ಲ ಅಂದ ಬಂಡತ್ತ ಬ್ರಹ್ಮ ಅಂದ ಬಂಡತ್ತ ಬೆರ್ಮೇರು ಬಂಡತ್ತ ಅವೇನು ಸತ್ಯ ಅಂದ ಆರಾಧನೆ ಮಲ್ತತ್ತ ಆ ಸತ್ಯದ ಪಾದకు ಸಂದರ್ಭ ಸೇರವನು ಐಕ್ ಭೂತ ಕೊಟ್ಟಿಯೋ ಐಕ್ ವರ್ಷಗರ ಭೂತೊಲೆಗು ಪದ್ರಾಡು ಸಂಕ್ರಾಂತಿ ನಮ್ಮ ಆರಾಧನೆ ಸತ್ಯೊಳೆನು ಆಕಾರ ಸ್ವರೂಪದ ಅಂದಿನ ನಮ್ಮ ವ್ಯಕ್ತಿಬೋಧ ಶಕ್ತಿಯಾದ ಅಕುಲಭೂತಾಯಿನವೆನ ಮೊಕ್ಕಲ್ನ ಪಾದಕು ಸಂದ ನನ್ನ ಮಿತ್ತಗ ಅಕಲ್ನ ದಯೊಟ್ಟು ನೆಕುಲು ಕಾಪುನು ಬೆರ್ಮೆರೆ ನಿರ್ಪೊಡು ನಮ್ಮ ಭೂತೊಲು ನಮ್ಮನ್ನು ಕಾಪುನು ಐಕ ಬಂದ ಅಜ್ಜರೇ ಜೋಕುಲೆಗು ಸರಿಜ್ಜಿ ಇರೆಗೆ ತೇಡೆದ ಕಜಿಪುನು ದೀಪೆ ಅಂದ್ ಇಡೆ ತಡ್ಡೆಡ್ದಿಂದ ಉಸರಿಜ್ಜಿ ಅನ್ನ ಗುಣಾನ್ ಬಂಗುಡೆ ಮುಟ್ಟ್ಯದ ಕಜಿಪು ದೀಪೆ ಎಂಗಲ ಮಂಡೆ ಬೀಜನ್ ಬೈದನ ಪೋಡು ಬಂಡ ಮಂಡೆ ಬೀಜನ್ ಪೋಂತುನು ಎನ್ನ ಅಮ್ಮೇರು ಎನ್ನ ಅಜ್ಜರು ಏಳು ತಲೆಮಾರು ದಿಂಚದ ಎಂಕಲ್ನ ಲೆಕ್ಕ ಉಂಡು ನೇಮ ಕಟ್ಟನ ವಂಶ ಎಂಕಲ್ನ ಮುದ್ರೆದಿದ್ದ ನೇಮ ಕಟ್ಟನ ವಂಶ ಎಂಕಲ್ ಕಲ್ಪಾಯಿನ ಪನ್ಪನೆ ಯಾನು ದಾಯ ಪಣಪನಿಗೆಂಡ ಒಂಜಿ ಪೊರ್ತುಡು ಕೂರ ಪಣಪಿನ ಪುದಾರಿತನ ನಕ್ಕುರ ಪಣಪಿನ ಪುದಾರಿತನ ತನಿಯ ಐತ ಮುದರ ಬೊಗ್ಗಿ ಪನ್ಪಿನ ಪುದಾರಿತನ ಇತ್ತೆ ನಮ್ಮ ಚ ಬೊಗ್ಗಿ ಪುದರತ್ತ ಮಾರೆ ನಕ್ಕುರ ಪುದರತ್ತ ತನಿಯ ಪುದರತ್ತ ಅವೆಂದು ದುಂಬುಡ್ದು ಬೈಜ್ಜ ದುಂಬುಡ್ದು ಇಂಚೆತ್ತುಂಡು ಇಂಬೆತ್ತೆ ಬುಡುಪೆ ದುಂಬುಡ್ದು ಇಂಚ ಬೊಗ್ಗಿಂದ ಪುದರಿಜ್ಜಾಂಡ ದಾಯಿಯನ್ನ ಪುಲ್ಲಿಗೆ ಅನ್ನ ಬೊಗ್ಗಿಂದ ಪುದರ್ ದೀಪುಜಿ ಕೂರಂದು ಪುದರಿಜ್ಜ ದಾಯಿ ಅನವನ ಎನ್ ಕೆ ಮಾಡುವ ದಾಯ ಚೇಂಜ್ ಮಲ್ಪ ದಾಯಕೆಂಡ ಆಭಾಸ ಅಂದೆಂಚಿನ ಪನ್ಪನ ಬದಲ್ ಮಲ್ಪೊಡುಂದತ್ತು ಯಾಂಬನ ಬದ ಸರಿ ಬನ್ಪರ ಮೂಲದ ವ್ಯವಸ್ಥೆ ಮಾತೆಲ್ಲ ಮೂಲದ ವ್ಯವಸ್ಥೆ ಬನ್ಲೆ ಒಂದೇನ ಮಾತ್ರ ಭೂತ ಅಂದ ಮಣ್ಪನೆ ಬಾಕಿದೇನು ಪಣರೆ ಬಲ್ಲಿಂದ ಎನ್ನ ಅಭಿಪ್ರಾಯ ಎನ್ನ ಅಭಿಪ್ರಾಯ ಅವೇನು ದಾಯ ಬನ್ಪಿನಿಗೆಂಡ ಶ್ರದ್ಧೆಡಿ ಸತ್ಯ ಯಾಮನ್ಬಿನೆ ಬೆರ್ಮೇರಾದಿಪ್ಪು ಲಕ್ಕೇಸಿರಿ ಆದಿಪ್ಪು ಒಂಜೆಂದ ಆಯ್ಬಕ್ಕ ದೇವೇರೆ ಬರ ಒಂಜೆಂದ ಆಯ್ಬಕ್ಕ ಕುಡಂಜಿ ಎಂಕಲ ಆದಿಲಜ್ಜೆ ಅಂತ್ಯಲ್ಲ ಜನ್ನ ಜುಮಾದಿ ಪುಟ್ಟಿದಿನ ಓಲು ಗೆಂಡ ಜುಮಾದಿ ಅಂತ್ಯಾತಿನ ಓಲು ಗಂಡ ಬೆಮ್ಮೆರೆ ಪುಟ್ಟಿದಿನ ಓಲು ಬೆಮ್ಮೆರೆ ಅಂತ್ಯಾತಿನ ಓಲಾನ್ಲ ಉಂಡ ಪುಟ್ಟು ಸಾವುಂಡ ಆಯ್ತಾ ಅರ್ಥ ನಮ್ಮ ಬೇರೆ ಮೇರೆ ನಮ್ಮ ಲಕ್ಕೇಸಿರಿರ್ದು ಮೆತ್ತ ಆ ಕುಡಂಜಿ ಮದತೆ ಆಯ್ತಾ ನಡುಟುದುಲೆಗೆ ತುಳುನಾಡು ಆಟಿಡು ಬರ್ಪನಂಚತನ ಆಟಿ ಕಳಂಜ ಸಂಧಿದುಳೈ ಬೋಲೆ ಕಳಂಜ ಕಳಂಜ ನಮಗೆ ಕಳಂಜೆಯರ ನಮಗೆ ಮಾಯಂತರ ಸುಮಗೆ ಆಯ ಮಾಯಂತರ ಸುಮಗೆ ಅಪ್ಪೆ ಉಳ್ಳಾಲ್ದಿ ಅಮ್ಮೆ ಬೇರೆ ಮೇರು ಎಂಚಿನ ವ್ಯಾಖ್ಯಾನ ಪ್ರಕೃತಿ ಪುರುಷ ಅಂದ ಎಂಚಿನ ವೇದ ಭಾಷೆಡು ಪೇರು ಅವೇನೊಂದು ದೆತ್ತೊಳ್ನಮ ಮೂಲು ಸುರುಕಾದ ಮಾತ ಬನ ಸಂರಕ್ಷಣೆಗೆ ತುದೆತ್ತ ಕಲ್ಲನೆಗಂತ ಬ್ಯಾಡ್ದಿನಿ ದಾಯೆ ಇತ್ತದ ಆಂಗ್ಲ ಭಾಷೆ IT electro magnetic power ಉಂಡು ಅವೇನಾಗಿ ಕಲ್ಲು ಬಾಡಿಯರ್ ಐಕೆ ಶಕ್ತಿ ಉಂಡು ಅವೇನೇ ಬಾಡಿಯರ್ ಅವೇ ನಂಬಿಯರ್ ಬನ ಒರಿಯೋಡು ಇವಾಗ ಭಯ ತೊಟ್ಟಿ ಭಕ್ತಿ ಸೃಷ್ಟಿ ಅವಡು ಸ್ವರೂಪ ಬಕ್ಕ ಐಕೆ ಬೇತೆ ಬೇತೆ ಜಿಡೆತ್ತ ಮೀ ಮೀಟುನ ವೀಣ ಬೀಂಟವನ ಪೂರ ಬತ್ತುಂಡು ಅವು ತಪ್ಪುಂದು ಬಣಬಿನತ್ತು ಅವ ಎಂಚಿನ ಆಂಗ್ಲೋ ನಿಗ್ಲು ಎಂಚಿನ ಇಂಪ್ಲಿಮೆಂಟ ಆವಡು ಮೂಲ ವ್ಯವಸ್ಥೆ ದಕ್ಕೆ ಅದು ಇಂಚ ಪೂರ ವ್ಯತ್ಯಾಸ ಆಪುಂಡು ಯಾನು ಬನ್ಬನಿ ಇಂಚ ಬನ ಒಂದೇನ ಕಲ್ಲು ಮರಕ್ಲೇನ ಕರ್ತದ ನಾಗಾರಾಧನೆ ಯಾಮನ ಆ ರೀತಿ ಬತ್ತುಂಡು ದೈವಳಿಗೆ ತುಲೆ ನಮ್ಮ ಮುಲಿತ ಮುಲಿಬಾರ್ದ ಆರಾಧನೆ ಪಜ್ಜಿ ಮಡಲ್ದ ಆರಾಧನೆ ಮನೆ ಮಂಚಾಣ ಐದಕ್ಕ ಬೆತ್ತೆ ಬೆತ್ತೆ ಅಣ್ಣ ಐಕೆ ಒಂಜಿ ಕಟ್ಟು ಪರಂಪರೆ ಉಂಡು. ಈ ರೀತಿ ನಮ್ಮ ಮೂಲವನ್ನು ಅರ್ಥ ಮಲ್ತನೋಡು. ಒವೇ ಕಾರಣಗೂ ನಮ್ಮ ಬೆರ್ಮೆರ್ನ ಆರಾಧನೆ ಸಿರಿಕಲ್ನ ಆರಾಧನೆ ಬಂಡ ಐಟಲ್ಲ ಕೇಸಿರಿನ ಸೇರ್ಸದೆ ಪೂರ ಆರಾಧನೆ ತುಳುವೆರ್ನ ಉಡಲದ ಒಂಜಿ ಶಕ್ತಿಯವು ತುಳು ತುಳುವೆರ್ನ ಉಡಲದ ಒಂಜಿ ಶಕ್ತಿ ನಮ್ಮ ತುಳುನಾಡದ ಸತ್ಯಳು ಆಕುಲು ಕಾಪುನ ಸತ್ಯಳು ಆಕುಲು ನೋಪುನ ಸತ್ಯಳತ್ತು ನಮ್ಮ ತುಳುನಾಡದ ಸತ್ಯೊಳ್ನ ಉಲೈ ಇತ್ತ ಬೆತೆ ಬೇತೆ ಸೇರ್ಪಡೆ ಆತನ ಮಾಟ ಸೇರ್ಪಡೆ ಆತನ ಮಾರಣ ಸೇರ್ಪಡೆ ಆತನ ಆ ಅವು ರಡ್ಡೆಂದೆಪ್ಪುನಿಗೆ ಮೂಜೆಂದೆಪ್ಪುನಿಗೆ ಅಂಚಿತ್ತಿನ ಪೂರ ಸೇರ್ಪಡೆ ಆತನ ಒಂದು ಅತ್ತು ನಮ್ಮ ಹಿರಿಯಾಕುಲು ಎಕಡಾರ ಬನ್ಲಕನೆ ಒಲ್ತಾ ಅಂಚಿದ ತಮ್ಮಲೆ ಲೆಕ್ಕ ಬಂಡ ಅಮ್ಮೆರ್ನ ಅಪ್ಪೆನ ಫಲಯನ ಸ್ಥಾನ ಕೊಡ್ತೇರಂದು ಪಂಡೇರು ಏ ತುಲೆ ಓಲ್ ಬಣ್ಲವೇ ಪಂಡ ತುಳುನಾಡು ಅಪ್ಪೆಗಳ ತಮ್ಮಲೆಗಳಿತ್ತಿನ ಮೌಲ್ಯ ಆತ ಮಲ್ಲವು ತಾಂಕಂಡ ತಮ್ಮಲೆ ಪೆದ್ದಂಡ ಅಪ್ಪೆ ಮೋವಂದ ಜಕ್ಕೆಳ್ಳು ಕುಲ್ಲಾದು ಅಮೃತದ ಸಿರಿಮೆರೆ ಕೊರ್ಪನಂಚೊತ್ತನ ಸತ್ಯುಳ್ನ ಕೃಪೆ ನಂಗೆ ಮಾತೆರೆಗಳ ಇಪ್ಪಡು. ಆ ಅಂಚಿತ್ತಿನ ಈ ಪೊರ್ಲ ಕಂಠದ ಕಾರ್ಯಕ್ರಮನು ಇನೇ ತುಳು ವರ್ಲ್ಡ್ ಫೌಂಡೇಶನ್ ಒಂಜಿ ಎಡ್ಡೆ ಕೆಲಸ ಮಲ್ತದಾರೆ. ರಾಜೇಶ್ ಆಳ್ವೇರು ಬದಿಯಡ್ ಕಡೆ ಮಲ್ತನಂಚುತ್ತನ ಇಡೀ ಕೂಟ ಬದಿಯಡ್ ಕಡೆ ಮಲ್ತನಂಚುತ್ತನ ಕಾರ್ಯಕ್ರಮ ಇನೇ ಏಪಲ ನೆಂಪು ದಿವಡಾಯಿ ನಾವು ಬೇತೆ ಬೇತೆ ರೀತಿಯಲ್ಲಿ ಪ್ರಯತ್ನ ಮಲ್ತೊಂದು ಬೋಪೇರು ಫಲ ದೇವೇರು ಇನ್ನೀರ್ದೆಲ್ಲ ಎಲ್ಲರದೆಲ್ಲ ಅಂಜಿ ನನ್ನರ ಮಲ್ಲ ಮಲ್ಲ ಅದು ಬೆಳೆದು ತಿಕ್ಕೊಂಡು ಬರುಡು ನಮ್ಮ ಮಾತೆರ್ಲ ಸೇರುಡು ಯೋಚನಾಲ ಹರಿ ಭಾರಿ ಎಡ್ಡೆಂಡು ನೆಟ್ಟು ಮಾತೆರ್ಲ ಬತ್ತೀರು ಒರಿಯನ ವಾ ವಿಭಾಗದ ಕಷ್ಟ ಅಂದಂಡ ಬಂಡಾಂಡು ಅಕಲೆ ಅಕಲೆಗೆ ಸಹಕಾರ ಮಲ್ವು ನಮ ಸೇರ್ದು ನಮ್ಮ ಅಕಲೆಗೆ ನಮನೆ ಸಹಕಾರ ಮಲ್ತು ನಮ್ಮ ಒಟ್ಟಾದ ನಮ್ಮ ಮಾತೆರ್ಲ ಬುಳೆವು ನವೇ ತುಳುವಳ್ ಮಾತೆರ್ಲ ಬುಳೆವು ನವೇ ತುಳುವಳ್ ಇಂಚಾದ ತುಳುವರು ಒಟ್ಟಾಕ ನೆತ್ತ ಉಳೈಡು ನಮ್ಮ ಕಿಪ್ಪುನಂಚಿತ್ತನ ಒಂಜಿ ಅಂಗೈದಾತಗೆಲ ಭೂಮಿ ತುಳು ಅಕಾಡೆಮಿ ತುಳುವ ತುಳುನಾಡುದುಳೈ ಅಂಗೈದಾತಗೆಲ ತುಳು ಅಕಾಡೆಮಿ ಕನಿಷ್ಠ ಅವಲಾನ್ಲ ತುಳು ಇಪ್ಪಡು ಪಾತೇರ್ನ ಅವಲಾನ್ಲ ತುಳು ಇಪ್ಪಡು ಅವಲ ತುಳುತ ನಡುಟು ಕಳು ಮೇಳೈಸ ಒಂದೇ ಸತ್ಯ ನೆಗಪಡು ದಾಯಕೆಂಡ ಭಾರಿ ಬೇಜಾರ ಅವಲ ಅನ್ಲ ಬಾಕಿಯಡೆ ಬಾಕಿಯಡೆ ಮನ್ಪುನಂಚಿತ್ತನ ನಂಗೆ ಎಂಜಾನ್ ಬೇರೆ ನಂಗೆ ಹಾಂಕರಲಾತಂಡು ನಂಗೆ ಅಂತ್ರಟಲಾತಂಡು ನಂಗೆ ದರ್ಪಲಾತಂಡು ನಂಗೆ ತುಳುಟು ಮನ್ ನಂಗೆ ಮಾತೆರೆಗಳ ಚರ್ಬಿ ಬೈದನು ನಂಗೆ ಮಾತೆರೆಗಳ ಚರ್ಬಿ ಬೈದನು ಕನಿಷ್ಠ ಐಕನ್ನಾಲ ನಿಘಂಟು ಮಲ್ತು ದಮ್ಮಯ್ಯದಕ್ಕ ಎಬಾರ್ದು ನಮ್ಮ ದುಂಬುದಕ್ಲು ಮಲ್ದೇರತ್ತ ನಮ್ಮ ತುಳುವ ಪೆತ್ತೆ ಬೊಕ್ಕರಿನ ಅಂಕೆಡೆಪುನ ಸ್ಥಿತಿ ಆತನು ತುಳು ರಾಜ್ಯನೇ ಅವಳು ಎಲ್ಲ ನೂದು ಪ್ರಚಾರ ಅಲ್ಲ ಮಲ್ಲಜ್ಜಿ ಏಪ ನಮ್ಮ ತುಳು ರಾಜ್ಯ ಆಪುಂಡ ಆನಿ ಮಾತ್ರ ತುಳು ಭಾಷೆಗೆ ಸರಿಯಾಯಿನಂಚತ್ತು ನ್ಯಾಯ ತಿಕ್ಕೆರೆ ಸಾಧ್ಯ. ಇನಿ ದೈವಾರಾಧನೆ ಅದಿಪ್ಪು ನಾಗರಾಧನೆ ಅದಿಪ್ಪು ಮುಲ್ತ ಮಾತ ಎಂಚಿನ ಸಿರಿಕಲ್ನ ಆದಿ ಆಲಡದ ಓಪುರ ವ್ಯವಸ್ಥೆ ಉಂಡ ಇನಿ ಐಕಬತ್ತ ಸರ್ಕಾರ ಅಂಕುಶ ಪಾಡುಡು ಪಂಡ ತಪ್ಪಂದಿಲೆಕ ಅನ್ಯಾಯ ತೋಡತ್ತಂದೆ ಆರಾಧನೆಗೊಂಜ ಅಂಕುಶ ಪಾಡಿನ ಸ್ಥಿತಿ ತಪ್ಪೊಡುಂದಂಡ ನಮ್ಮವೇ ಅಣ್ಣನ ತುಳು ಭಾಷೆಗೆ ಮೌಲ್ಯ ತೆಕ್ಕೊಂಡು ತುಳು ಉಳೈದ ಆಚರಣೆಗೆ ಮೌಲ್ಯ ತೆಕ್ಕೊಂಡು ಇಜ್ಜಿ ಬಣ್ಣದಂಡ ವಾ ಕಾರಣ ಇಂಚೆನೆ ಇಂಚೆನೆ ನಮ್ಮ ಪಣಪಿನೆ ಅವಳು ಇಂಚ ಬಾತೇರಿಯೇ ಮೂಲ ಇಂಚ ಬಾತೇರಿ ಅವಳು ನನೋರಿ ಬಾತೇರಿ ಬೊಕ್ಕೋರಿ ಬಾತೇರಿ ಅಂತಂದೆ ತುಳುಕು ನ್ಯಾಯ ತಿಕ್ಕುಜಿ ತುಳುಕು ನ್ಯಾಯ ತಿಕ್ಕೊಡು ನಂಡ ಇಂಚಿತ್ತಿನ ಅಲ್ಪ ಅಲ್ಪ ಲಕ್ಕ ಲಕ್ಕದ ಇಂಚಿತ್ತನ ಗೋಷ್ಠಿಲಿ ನಡಪೊಡು ಯಾನ ಮಸ್ತಿ ಇಲ್ಲಿಯಾಯೆ ಎನ್ನ ಪಾತ್ರೆಡು ಮಸ್ತ್ ವ್ಯತ್ಯಾಸ ಲೆಪ್ಪು ದಯಮಲ್ತದು ಪ್ರಾಜ್ಞ ಜನಕುಲು ನಿಗಲೆ ನನ್ನ ತಪ್ಪಿತ್ತಂಡ ಬರಿಕ ಮಲ್ಪಲೆ ಒಪ್ಪುನು ಪೂರ ದೆತೊನ್ಲೆ ದೆತೊಂದು ಸಾಧ್ಯ ಆಯಿನಾತು ತುಳು ಭಾಷೆದ ಬಗ್ಗೆ ನಮ್ಮ ಕ್ರಾಂತಿಕಾರಿಯನ್ನ ಕೆಲಸ ಮಲ್ಪುಗ ಬಾಕಿ ಪೂರ ಕೆಲಸ ಮಲ್ಪುವ ಬ್ರಹ್ಮಕಲಶ ಮಲ್ಪುವ ನಾಗಮಂಡಲ ಮಲ್ಪುವ ಮಲ್ಪುವ ಪೂರ ಮಾತೆಲ್ಲ ಮಲ್ಪುವ. ಕನಿಷ್ಠ ಎಲ್ಲಂಜಿ ಏಪ್ರಿಲ್ ಐದು ತಾರೀಕು ದಾನೆ ದೇಶಕ್ಕೂ ಬೋಡಾದು ಸುರುತ ಸ್ವಾತಂತ್ರ್ಯ ಸಂಗ್ರಾಮದ ಪ್ರಾಣ ಬುಡ್ತಿನ ಕುಲುಲ್ಲೇರು ನಮ್ಮ ತುಳುವೇರನ ಗಲ್ಲಿಗೇರ್ಸದಿರು ಏಪ್ರಿಲ್ ಐನು ಐನು ಕಲ್ಯಾಣಪ್ಪನ ಕಾಟಕಾಯಿಂದ ಅಕುಲು ಬಾನಾಡು ಅಂಡ ಕುಡ್ಲದ ಕುಲ್ಲ ಕ ತುಳುನಾಡದ ಮಾತೇರ್ಲ ಬರ್ತದೆ ಬಲಿದಾನ ಕೊಡ್ತೀರ ಆನಿ ಅನ್ಲ ನಮ್ಮ ಇಲ್ಲ ಮಂದೇಳೊಂಜಿ ಕೇಪುಲ ರಂಗದ ಸೂರ್ಯಚಂದ್ರ ಇತ್ತನ ತುಳು ಕೊಡಿ ಪಾರ್ದು ಅಕಲೆಗೊಂಜಿ ಅಕಲೆಗೆ ಶ್ರದ್ಧಾಂಜಲಿಲ್ಲ ನಮ್ಮ ತುಳುವೇರ್ನ ಅಸ್ತಿತ್ವಲ್ಲ ಎಂಕುಲು ಉಲ್ಲ ಬಾಕಿದ ಎಂಕ್ ಇಲ್ಲ ಅವಡು ಬಿತ್ತಿಲ ಅವಡು ಬದುಕಾವಡು ಮಾರ್ಗ ಅವಡು ನನಂಜಾವಡು ಬೊಕ್ಕೊಂಜಾವಡು ಮಾತಲ ಸರ್ಕಾರಡಿಗೆ ಎನ್ನುವ ಆನಿ ಏಪ್ರಿಲ್ ಐದು ತಾರೀಕು ದಾನಿ ಅನ್ಲ ನಮ್ಮ ತುಳು ಕೊಡಿನ ಏರಾದು ಆಮುಖೇನ ಅನ್ಲ ಸರ್ಕಾರ ಗೊಂಜಿ ನಮ್ಮ ಮಾತಿರ್ಲೆಂಕ್ಲೆ ತುಳು ಭಾಷೆಗೆ ನ್ಯಾಯ ಕೊರ್ಲೆ ಪಣದ ನಟ್ಟುನ ಕೆಲಸ ಮಲ್ಪುಗ ನಮ್ಮ ನಟ್ಟುನ ಕುಲಾತ ನಟ್ಟುನ ಕೆಲಸ ಮಲ್ಪುಗ ಒಂಜತ್ತೊಂಜಿ ದಿನ ನಮ್ಮ ಅಪ್ಪೆ ಕನ್ಯಾಪು ಲಕ್ಕೇಸಿರಿ ಅಲ್ಲ ಖಂಡಿತವಾದ ಲಕದುಂತವಳೆ. ಒಂಜ ತೊಂಜಿ ದಿನ ನಮ್ಮ ಬೆರ್ಮೇರು ಆರು ಒಯ್ಟ್ಲ ಏರ್ದು ಬರುವೇರು, ಆರು ಮರ್ಯಾದ್ಲ ಬರುವೇರು, ಕುದುರೆಡ್ಲ ಬರುವೇರು, ಆನೆಡ್ಲ ಬರ್ ಎಂಚಾನ್ಲ ಬರುವೇರು. ತುಳುನಾಡದ ಬೆರ್ಮೇರು Tulunadu ಅರತನ ಮಲ್ಪೇರು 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 ಸೊಲ್ಮೇರು.